ಇದೊಂದು ತಪಸ್ಸನ್ನ ನಾವು ಯಾವ ಥರ ದೇವ್ರುಗಳ್ನ ನಮಗೆ ಒಂದು ಜ್ಞಾನ ವಿದ್ಯೆ ಕಲಿಕಬೇಕು ಅಂದಾಗ ಪದ್ಮಾಸನದಲ್ಲಿ ಈ ಮಣಿ ತಾಂಡು ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ. ಓಂ.
ಪ್ರಿಯ ವೀಕ್ಷಕರೇ, ವಿ ಒನ್ News Kannada ವಾಹಿನಿಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಈ ರಹಸ್ಯ ಭೂಮಿಯಲ್ಲಿ ನಡೆಯಲಾರದ ವಿಸ್ಮಯಗಳೇ ಇಲ್ಲ. ಮನುಷ್ಯ ಬದಲಾದಂತೆ, ಪ್ರಕೃತಿ ಬದಲಾದಂತೆ ಕ್ಷಣ ಕ್ಷಣಕ್ಕೂ ಊಹೆಗೂ ಮೀರಿದ ಚಮತ್ಕಾರಗಳು ನಮ್ಮ ಜೀವನದಲ್ಲಿ ನಡೆಯುತ್ತಲೇ ಬರುತ್ತಿದೆ. ಇಡೀ ಮನುಜಕುಲಕ್ಕೆ ಅಚ್ಚರಿ ಸಂಗತಿಯೇ ಎನಿಸುವ, ನಮ್ಮ ಜೀವನದ ದಿಕ್ಕನ್ನೇ ಬದಲಾಗುವಂತೆ ನಡೆಸುವ ಅಚ್ಚರಿ ಸಂಗತಿಗಳು ನಡೆಯುವುದಾದರೂ ಹೇಗೆ ಎಂಬ ಪ್ರಶ್ನೆಗೆ ಇಂದಿಗೂ ಕೂಡ ಉತ್ತರ ಸಿಕ್ಕಿಲ್ಲ. ಇನ್ನು ಇಂತಹ ಸಂಗತಿಗಳ ನಡುವೆ ಮನುಜಕುಲಕ್ಕೆ ಸವಾಲಾಗಿ ಆರೋಗ್ಯ ಭಾಗ್ಯಕ್ಕಾಗಿರಬಹುದು, ಅಥವಾ ಮಾಟ ಮಂತ್ರಕ್ಕಾಗಿರಬಹುದು, ಅಥವಾ ಸಕಲ ಸಂಕಷ್ಟಗಳ ಪರಿಹಾರಕ್ಕಾಗಿ ಅದೆಷ್ಟೋ ದೇವರು ಅದೆಷ್ಟೋ ಅವತಾರಗಳನ್ನ ತಾಳಿದ್ದಾರೆ. ಅದರಲ್ಲಿ ಕೆಲವೊಂದು ಕ್ಷೇತ್ರಗಳನ್ನು ಪರಿಚಯಿಸುವಂತಹ ಕಾರ್ಯಕ್ರಮವೇ ಆಲಯ ದರ್ಶನ.
ನಮಸ್ತೆ ಗುರುಗಳೇ.
ನಮಸ್ತೆ ನಮಸ್ತೆ ವೀಕ್ಷಕರೇ.
ಇಂದಿನ ಸಂಚಿಕೆಯಲ್ಲಿ ತಡೆಗಳ ಬಗ್ಗೆ ಹೇಳಿದ್ರಿ, ಯಾವ್ಯಾವ ತಡೆಗಳು ಯಾವ್ಯಾವುದಕ್ಕೆ ಇದು ಮಾಡಬೇಕು, ದೃಷ್ಟಿ ತಡೆ ಅಂದ್ರೆ ಏನು ಎಲ್ಲ ತಿಳಿಸ್ಕೊಟ್ಟಿದ್ರಿ.
ಹ್ಮ್
ಇವತ್ತಿನ ಸಂಚಿಕೆಯಲ್ಲಿ ತಪಸ್ಸು, ತಪಸ್ಸು ಏಂತಕ್ ಮಾಡ್ತಾರೆ, ಏಂತಕ್ಕೋಸ್ಕರ ಮಾಡ್ತಾರೆ, ಯಾವ ತರ ಶಕ್ತಿನ ಪಡ್ಕೊಂತಾರೆ?
ಹ್ಮ್ ಹ್ಮ್ ಇದನ್ನ ತಪಸ್ಸು ಅಂದ್ರೆ ದೇವಾದಿ ದೇವತರುಗಳು, ಋಷಿ ಮುನಿಗಳು ಮತ್ತೆ ಎಲ್ಲರೂ ಒಂದು ತಪಸ್ ಮಾಡ್ಕೊಂಡೆ ಅದು ತಪಸ್ಸಿಂದಲೇ ದೇವ್ರನ್ನ ಕಂಡದ್ದು. ಇವತ್ತು ನಾವು ಶ್ರೀಮನ್ನಾರಾಯಣ, ಶ್ರೀಹರಿ ಮತ್ತೆ ಶಿವಪ್ಪ, ಬ್ರಹ್ಮದೇವ ಈ ನಾನಾ ದೇವ ಹೆಸರುಗಳಿಂದ ದೇವ್ರನ್ನ ಕರಿತೀವಿ. ದೇವ್ರು ಎಲ್ಲಿದ್ದಾರೆ, ಯಾರು ಇದ್ದಾರೆ, ಯಾರು ನೋಡೋಕ್ಕಾಗಲ್ಲ. ನಮ್ಗೇನಾದ್ರೂ ಒಂದು ಸಿದ್ಧಿ ಸಾಧನೆ ಮತ್ತೆ ಒಂದು ಏನಾದರೂ ನಾವು ಒಂದು ಹತ್ತು ಜನಕ್ಕೆ ಒಳ್ಳೇದು ಮಾಡ್ಬೇಕು ಅಂದಾಗ ನಾವೇನಾದ್ರೂ ಒಂದು ವರ ಪಡ್ಕೊಬೇಕು ಅಂದಾಗ ಒಂದು ದೇವ್ರು ಬೇಕು, ಆ ದೈವ ಶಕ್ತಿ ಬೇಕು. ಅದನ್ನೇನೈತೆ ಅದನ್ನ ದೈವ ಅನ್ನತಕ್ಕದನ್ನ ನಾವು ತಪಸ್ಸು ಮಾಡಿ ಅದರಿಂದ ವರ ಪಡ್ಕೊಂಡಾಗ ಅದನ್ನೇನೈತೆ ಅದನ್ನ ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಆ ನಮ್ಮ ಕೋಲಾಸುರ ಕಮಾಸುರ ಅವರು ತಪಸ್ಸು ಚಿಕ್ಕ ವಯಸ್ಸಿನಲ್ಲಿ ಅವನು ತಪಸ್ಸಿಗೆ ಹೋದ. ಯಾಕೆ ತಪಸ್ಸಿಗೆ ಹೋದ ಅಂದ್ರೆ ಅವನು ನಾನು ಯುದ್ಧದಲ್ಲಿ ಯಾವುದೇ ರಾಜ್ಯಗಳಾಗ್ಲಿ ಯಾವುದೇ ಶತ್ರುಗಳಿಂದ ಆಗಲಿ ಯಾವ್ದಕ್ಕೂ ಸೋಲ್ ಬರಬಾರ್ದು ಅನ್ನೋದಕ್ಕೆ ವರ ಪಡ್ಕಣಕ್ಕೆ. ಅವಾಗ ಏನೈತೆ ಸಣ್ಣ ಮ ಇದರಲ್ಲಿ ಅವನೇನೈತೆ ಕಠಿಣ ತಪಸ್ಸನ್ನ ಆಚರಿಸಿ ಅವಾಗ ದೇವತೆಗಳು ಭಂಗ ಪಡಿಸಿರೋ ಅವನೇನೈತೆ ಕಠಿಣ ತಪಸ್ಸಿನಿಂದ ವರ ಪಡ್ಕೊಂಡ ಬ್ರಹ್ಮದೇವನಿಂದ.
ಅದು ಪ್ರತ್ಯಕ್ಷ. ಯಾಕೆ ಈ ಕಲಿಯುಗದಲ್ಲಿಂದ ಅವನು ದಾನವರ, ಅದು ಇದು ಮಾನವ, ನಾವು ದೇವರು. ಇದರಲ್ಲಿ ಮೂರು ಡಿಫ್ರೆನ್ಸ್ ಇದೆ. ಮಾನವ ಅಂದ್ರೆ ನಾವು ಮನುಕುಲ ಮನುಷ್ಯರು, ಮಾನವನಿಗೂ ದೇವ್ರಿಗೂ ಒಂದು ಸಂಬಂಧ, ತಾಯಿ ಮಕ್ಕಳ ಸಂಬಂಧ. ದಾನವರು ಅಂದ್ರೆ ರಾಕ್ಷಸರವ್ರು, ದೇವಗಣಗಳು ರಾಕ್ಷಸರವ್ರು. ಈ ರಾಕ್ಷಸರು ಬರುತ್ತಾಗ ಆ ರಾಕ್ಷಸರು ಏನಾಗುತ್ತೆ, ಈ ರಾಕ್ಷಸಗಳನ್ನ ಸಂಹಾರ ಮಾಡಕ್ಕೆ ಇವತ್ತಿನ ಕಾಲದಲ್ಲಿ ರಾಕ್ಷಸರು ಅಂದ್ರೆ ಶಿವನಾರಾಯಣನಿಂದಲೇ ಜನಿಸ್ತಾರು ಮಧು ಕೈಟಭ ಅಂತ ಹೇಳ್ಬಿಟ್ಟು ಅವ್ರು ರಾಕ್ಷಸರು. ಆ ಮಧು ಕೈಟಭ ರಾಕ್ಷಸರನ್ನ ಏನೈತೆ ಶ್ರೀಹರಿ ಮತ್ತೆ ಅವ್ರನ್ನ ವರ ತಾಂಡು ತಪಸ್ಸಿನಿಂದ ಏನೈತೆ ಬ್ರಹ್ಮನ ಕೊಲ್ಲಕ್ ಹೋಗ್ತಾನೆ. ಬ್ರಹ್ಮನ್ ಕೊಲ್ಲಕ್ ಹೋದಾಗ ಆ ಮಧು ಕೈಟಭ ಇಬ್ರುನೇ ಆ ಬ್ರಹ್ಮನ ಸೋಲ್ಸ ಬ್ರಹ್ಮ ಏನು ಮಾಡ್ಬಿಟ್ಟು ಶಿವಪ್ಪನ್ ತಕ ಹೋಗಿ ಶಿವಪ್ಪನ ಸೋಲಿಸ್ತಾನೆ. ಶಿವಪ್ಪನಿಂದ ಏನೈತೆ ಶ್ರೀಹರಿ ತಕ ಹೋಗ್ತಾರೆ. ಶ್ರೀಹರಿ ತಕ ಹೋದಾಗ ಇದು ನಮ್ಮ ದೇವತೆಗಳು ಈ ದಾನವರಿಂದ ನಶಿಸಿ ಹೋಗ್ತಾ ಇದೆ, ಹಿಂಸೆ ತಡ್ಕಣಕ್ಕಾಗಲ್ಲ ಅಂತಾರೆ. ದಿಕ್ಪಾಲಕರು, ಸೂರ್ಯ ಚಂದ್ರರು ಇವರೆಲ್ಲ ಏನಾಗುತ್ತೆ, ಇವ್ರನ್ನೆಲ್ಲ ಶಿಕ್ಷಿಸಕ್ ನಿಂತ್ಕೊಂಡ್ಬಿಡ್ತಾರೆ ಈ ರಾಕ್ಷಸರು. ಆ ರಾಕ್ಷಸರನ್ನ ಅವಾಗ ಈ ದೇವರು ಅನ್ನತಕ್ಕ ಶ್ರೀಹರಿ ಸ ಅವ್ರನ್ನ ಏನೈತೆ ಒಂದು ಸೋಲಿಸ್ತಾನೆ ಯುದ್ಧದಲ್ಲಿ. ಆ ಸೋಲಿಸ್ದಾಗ ಏನಾಗುತ್ತೆ, ತಿರ್ಗಾ ಏನೈತೆ ತಪಸ್ ಮಾಡ್ತಾರೆ ಅವರು ಮಧು ಕೈಟಭ. ಆ ತಪಸ್ ಮಾಡಿದಾಗ ಏನಾಗುತ್ತೆ, ತಿರ್ಗಾ ಏನಾಗುತ್ತೆ, ಒಂದು ದೈವನ ತಿರ್ಗಾ ಅವರು ಎಲ್ಲಾ ಭೂಮಿ ಬ್ರಹ್ಮ ವಿಷ್ಣು ಮಹೇಶ್ವರರಿಗಿನ್ನ ದೇವತೆಗಳಿಗಿನ್ನ ದೊಡ್ಡಳು ಅಂದ್ರೆ ಆದಿಶಕ್ತಿ ತಾಯಿ ಜಗನ್ಮಾತೆ ಅವಳು ಮಹಾತಾಯಿ. ಅವಳು ಪುರಾಣಗಳು ಅದನ್ನ ಓದ್ಬೇಕು, ಮಾತೆ ದೇವಿ ಪುರಾಣಗಳು ಅಲ್ಲಿ ದೇವಿ ಅನ್ನತಕ್ಕದ್ದು ತಾಯಿ ಬಹಳ ದೊಡ್ಡ ವಿಶೇಷತೆ. ಈ ಪ್ರಕೃತಿ, ಈ ಏನು ಈ ಜಗತ್ತಿನಲ್ಲಿ ಏನು ಈ ಭೂಮಂಡಲ, ನೀರು, ಇವೆಲ್ಲ ಮಂಡಲಗಳು ಎಲ್ಲಾ ಲೋಕಗಳು ಆ ತಾಯಿ ಸನ್ನಿಧಿ ಒಳಗಿರೋದು. ಅವಳು ಹೊಸದ, ಅವಳು ಮಲಗಿರೋ ಭಾರತ ಮಾತೆ ಎದೇ ತರನೋ ಅದೇ ತರ ನಮ್ಮ ಪ್ರಕೃತಿ ಒಳಗೆ ಅವಳು ಆದಿಶಕ್ತಿ ಮಾತೆ.
ಗುರುಗಳೇ, ಈಗ ತಪಸ್ಸು ತಪಸ್ಸು ಅಂದ್ರೆ ನಾವೆಲ್ಲ ತಿಳ್ಕೊಂಡಿರೋ ತರ ಕಾಡಲ್ಲಿ ಹೋಗಿ ತಪಸ್ಸು ಮಾಡ್ತಾರೆ, ನದಿ ದಂಡೆಯಲ್ಲಿ ತಪಸ್ಸು ಮಾಡ್ತಾರೆ, ಬೆಟ್ಟದ ಗುಡ್ಡದ ಮೇಲೆ ಹಿಮಾಲಯದ ಮೇಲೆ ಕುತ್ಕೊಂಡು ತಪಸ್ಸು ಮಾಡ್ತಾರೆ ಅಂತಾರೆ.
ಹ್ಮ್
ಅದಕ್ಕೆಲ್ಲ ದೀಕ್ಷೆ ತಗೋಬೇಕಾ? ಅವರು ಗುರುಗಳ ಮಾರ್ಗದರ್ಶನದ ಮೇಲೆ ಹೋಗ್ಬೇಕಾ? ಯಾವ ತರ ಅದು, ಹೇಗೆ?
ದೀಕ್ಷೆ ಅನ್ನತಕ್ಕದ್ದೇನಿಲ್ಲ, ಇದನ್ನ ತನಿಗ್ ತಾನ ದೇವ್ರು ಕಾಣಕ್ಕೋಸ್ಕರನ ಅದನ್ನೇನೈತಿ ಎಲ್ಲಿ ಯಾವ ಜಾಗದಲ್ಲಿ ಬೇಕಾದ್ರೂ ಅದನ್ನ ತಪಸ್ನ ಆಚರಿಸಿ ಆ ತಪಸ್ನೊಳಗೆ ನಾವ್ ಯಾವ ರೀತಿ ದೇವ್ರನ್ನ ಕಾಣ್ಬೇಕು ಅಂದಾಗ ಏಕಾಗ್ರತೆ ಮತ್ತೆ ಕಠಿಣ ನಮ್ಮ ಮನಸ್ಸು, ದೃಢ ಮನಸ್ಸಿನಲ್ಲಿ ಕಠಿಣ ತಪಸ್ಸನ್ನ ನಾವು ಆಚರಿಸಿದಾಗ ದೇವ್ರನ್ನ ನಾವು ಕಾಣ್ಬೋದು. ಆ ದೇವ್ರು ಏನೈತೆ ಈ ಮಸ್ತಕದಲ್ಲಿ ಫಸ್ಟ್ ಬರುತ್ತೆ, ಕೈ ಇಡುತ್ತೆ, ಆಮೇಲೆ ಇಲ್ಲಿ ಇಟ್ಟಾಗ ಏನೈತೆ ಇದು ಜುಮ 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 ಅಂತ ಇರ್ತೈತಿ. ಇದು ಈ ತಲೆ ಉಬ್ಬು, ಈ ಉಬ್ಬು ಏನೈತೆ ಈ ಭಾಗ ಫುಲ್ ನೋವು ಬರುತ್ತೆ. ಅವಾಗ ನಮ್ಗೆ ಏನೈತೆ, ನಾವು ಏನು ಶಕ್ತಿ ಬೇಕು, ನಾವು ಯಾವ್ದು ಇವತ್ತು ಈ ಪ್ಯಾರ ಒಂದು ಸಬ್ಜೆಕ್ಟ್ ಒಂದು ಇವತ್ತು ಏನಪ್ಪ ಅಂದ್ರೆ ಒಂದು ಪಾಠ ಕಲ್ತ್ಕೊಂಡಿದ್ದೀವಿ, ಇವತ್ತೇನು ಒಂದು ಸಬ್ಜೆಕ್ಟ್ ಇಂದ ಇವತ್ತು ಒಂದು ಭಾಗ ಕಲ್ತ್ಕೊಂಡಾಗ ಇನ್ನೊಂದು ಭಾಗಕ್ಕೆ ನಾವು ಯಾವ ಶಕ್ತಿ ತಂಬಕು, ಆ ಅದಕ್ಕೆ ಒಂದೊಂದು ಸಬ್ಜೆಕ್ಟ್ ಒಂದೊಂದು ವರ ಅನ್ನತಕ್ಕದ್ದು ಒಂದು ತಪಸ್ಸು. ಇದನ್ನ ಮಾಡ್ಕೊಂಡ್ರೆ ಇದರಲ್ಲಿ ಇವತ್ತಿನ ಈ ಕಾಲದಲ್ಲೂ ತಪಸ್ಸು ಮಾಡಿದ್ರೆ ಶಕ್ತಿ ಉಂಟು ಅದು ಪದ್ಧತಿ.
ಮತ್ತೆ ಸಿದ್ಧಿ ಸಾಧನೆ, ಸಿದ್ಧಿ ಸಾಧನೆ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಗುರುಗಳೇ?
ಸಿದ್ಧಿ ಅಂದ್ರೆ ಯಾವುದು ನಾವು ಮಂತ್ರ ಒಂದು ಇದನ್ನ ಒಂದು ಜ್ಯೋತಿಷ್ಯ ಕಲಿಯಕ್ಕೆ ಒಂದು ಮಂತ್ರ ಉಪದೇಶ ಮಾಡಕ್ಕೆ ಇದನ್ನ ಒಂದು ಮಂತ್ರನ ಏನು ನಾವು ಇದನ್ನ ನಮ್ಮ ಶರೀರ ನಾವು ರಕ್ಷಣೆ ಮಾಡಿಸ್ಕೊಳ್ಳೋಕ್ಕೋಸ್ಕರ ಒಂದು ಸಿದ್ಧಿ ಅಂತ ಕರಿತೀವಿ. ಈ ಸಿದ್ಧಿ ಅಂತಂದ್ರೆ ಸಾವಿರದ ಎಂಟು ನೂರ ಎಂಟು ಒಂದು ಇದನ್ನ ಒಂದು ಸಿದ್ಧಿ ಮಾಡ್ಕೊಂತೀವಿ. ಅದು ಸಿದ್ಧಿ ಆಗೈತೆ ಅಂತ ನಾವು ತಿಳ್ಕೊಂತೀವಿ. ಆ ಮಂತ್ರ ಸಿದ್ಧಿ ಯಾವುದೇ ಕಾರಣಕ್ಕೂ ಆಗಲ್ಲ. ಇದನ್ನ ಯಾವ ರೀತಿ ಈ ಫಸ್ಟ್ ಜಪ ಜಪ ಯಾವ ರೀತಿ ತಾಂತೀವಿ, ಒಂದು ನಾವು ಈ ಮನಸ್ಸನ್ನ ಚಂಚಲ ಆಗದಂಗೆ ಮನಸ್ಸು ಏಕಾಗ್ರತೆಯಿಂದನ ಒಂದು ನಮ್ಮ ಕುಂತ್ಕಣಕ ನಮ್ಮ ದೇಹನ ನಾವು ಕಟ್ಟಿ ಕಠಿಣ ಏನಂತೆ ಒಂದು ಬಂಧನಕ್ಕಿಡ್ತೀವಿ. ಆ ಬಂಧನದಲ್ಲಿ ಏನಾಗುತ್ತೆ, ಆ ದೇಹ ನಾವು ಬಂಧನಕ್ಕಿಟ್ಟಾಗ ಒಂದು ನಾವು ಪದ್ಮಾಸನದಲ್ಲಿ ಒಂದು ಸ್ಥಿರವಾಗಿ ಕುಂತ್ಕೊಳಕ ದೇವ್ರನ್ನ ಕಾಣಲಿಕ್ಕೆ ಇದು ಒಂದು ಜಪ ಸಾಧನೆ. ಆ ಇದ್ರಿಂದ ಏನಾಗುತ್ತೆ, ಎರಡನೇ ಭಾಗ ಸಿದ್ಧಿ. ನಾವ್ ಯಾವ ಮಂತ್ರದಿಂದ ನಾವು ದೇವ್ರನ್ನ ಕಾಣಬೇಕು ಇದನ್ನ ಅಂತ ಹೇಳ್ಬಿಟ್ಟು ಆ ಮಂತ್ರನ ನಾವು ಉಪದೇಶಿಸ್ಕೊಂಡು ಆ ದ ಮನ್ಸದೊಳಗೆ ಆ ಮಂತ್ರ ಪಠನೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅಲ್ಲಿಂದ ಎರಡನೇ ಭಾಗ ಬರುತ್ತೆ, ಅದು ಮಂತ್ರ ಸಿದ್ಧಿ ಆತು. ಆ ಸಿದ್ಧಿಯಿಂದ ಏನೈತೆ ಮೂರನೇ ಭಾಗ ತಪಸ್ಸು. ಈ ತಪಸ್ಸಿನ ಭಾಗದಲ್ಲಿ ನಾವು ದೇವ್ರನ್ನ ಕಾಣ್ತೀವಿ. ಇದು ಒಬ್ಬ ಮನುಷ್ಯ ಏನು ಎಲ್ಲಿ ಒಂದೊಂದು ಸ್ಟೆಪ್ ಒಂದ್ ಸ್ಟೆಪ್ ಹತ್ತಿ ಬರ್ತಾನೆ. ಆ ಸ್ಟೆಪ್ ಹತ್ತಿದ ಮೇಲೆ ಮನುಷ್ಯನಿಗೆ ಒಂದು ಬಗೆ ಒಂದು ತಪಸ್ಸಿನ ಅರಿವು ಜ್ಞಾನ ಆಗುತ್ತೆ. ಇವತ್ತೂನೇ ಈ ಕಲಿಯುಗದಲ್ಲೂ ಉಂಟು. ಒಂದು ಇಪ್ಪತ್ತೊಂದು ಮಂಡಲ, ನಲವತ್ತೆಂಟು ಒಂದು ಮಂಡಲ, ನೂರ ಎಂಟು ಒಂದು ಮಂಡಲ. ಈ ಮೂರು ಮಂಡಲ ಯಾರು ಅವನು ಏಕಾಗ್ರತೆಯಿಂದ ಕಠಿಣ ತಪಸ್ಸಿನಿಂದ ನಾನು ಆಚರಿಸ್ತಾನೋ ಅಷ್ಟರೊಳಗೆ ಅವನು ಒಬ್ಬ ಆ ಹತ್ತು ಜನ ನಮ್ಮ ಪ್ರಪಂಚನ ಒಂದು ಒಂದು ಸಮಾಜ ಸೇವೆನ ಮಾಡ್ಬೋದು. ಇವತ್ತು ಅಂತ ಕಷ್ಟನ ಬಗೆಹರ್ಸಕ್ಕೊಂದು ಶಕ್ತಿ ಐತಿ. ಇವತ್ತುನೇ ಆ ದೇವ್ರುಗಳು ವರ ವರದಾನ ಸಿಗುತ್ತೆ. ಅದು ಅವತ್ತಿನ ಕಾಲದಲ್ಲಿ ತಾಯಿ ಮಾತೆ ಆದಿಶಕ್ತಿ ಅದನ್ನ ಬ್ರಹ್ಮ ವಿಷ್ಣು ಮಹೇಶ್ವರಗಳಿಗೆ ಅದನ್ನ ಆದೇಶ ಆ ಅವರಿಂದ ಕೆಳಗಡೆ ಈ ದೇವತೆಗಳು ಅಷ್ಟದಿಕ್ಪಾಲಕರು ಇಂದ್ರಾದಿಗಳು ಇಂಥ ದೇವತೆಗಳು ಬರ್ತಾರೆ. ಇದನ್ನೇನೈತೆ ಇವತ್ತು ಒಂದು ನಮ್ಮ ದೇಶದೊಳಗೆ ಇವತ್ತು ಅರ್ಜುನಗಳು ನಮ್ಮ ಈ ಮಹಾಭಾರತ ಕಾಲದಲ್ಲಿ ತೇತರ ಕಲಿಯುಗದಲ್ಲಿ ತಾಂಡಾಗ ಅರ್ಜುನ ತಪಸ್ ಮಾಡ್ದ, ಆಮೇಲೆ ವಿದುರ ತಪಸ್ ಮಾಡ್ದ, ಆಮೇಲೆ ಭೀಮ ಮಾಡ್ದ, ನಕುಲ ಸಹದೇವರು ಮಾಡಿರು. ಯಾಕೆ ಗಾಯಗಳನ್ನಾದಂಥವನ್ನ ಅಶ್ವಿನಿ ವಿದ್ಯೆಗಳನ್ನ ತಿಳ್ಕೊಳಕ ಅಶ್ವಿನಿ ವಿದ್ಯೆಗಳನ್ನ ಯಾವ ಮುಖಾಂತರ ನಾವು ಒಂದು ಔಷಧಿ ಉಪಚಾರ ಒಂದು ಧನ್ವಂತ್ರಿ ಅಂತಾರೆ. ಇವತ್ತು ಏನೈತೆ ಒಂದು ಗಿಡಮೂಲಿಕೆಯಿಂದ ಔಷಧಿ ಕಂಡುಹಿಡ್ಬೇಕಾದ್ರೆ ನಮ್ಮನ್ನ ಆಯುರ್ವೇದಿಕರು ಅಂತಾರೆ.
ಒಂದನ ಯಾರನ್ನ ಯುದ್ಧದಲ್ಲಿ ಯಾರನ್ನ ಸಂಹರಿಸ್ಬೇಕು ಅಂದಾಗ ನಾವು ಅವ್ರನ್ನ ಆ ರೀತಿ ಸೋಲ್ಸಕ್ಕೆ ಒಂದನ್ನ ತಪಸ್ಸು, ಅವನಿಗೆ ಮಿಗಿಲಾದ ಶಕ್ತಿ ಪಡ್ಕೊಳಕ್ ಒಂದು ತಪಸ್ಸು ಅಂತೀವಿ. ಇದು ಅಂತ ತಪಸ್ಸಿನ ಅಂತ.
ಈ ಮಂತ್ರ ಸಿದ್ಧಿಗಳು ಮತ್ತೆ ಈ ಮಾಟ ಮಂತ್ರಗಳಿಗೆ ಆದಂತಹ ವಿದ್ಯೆಗಳಿರ್ತವೆ. ಅಂತ ಅಂಥದ್ನೆಲ್ಲ ಯಾವ ತರ ಕಲ್ತ್ಕೋಬೇಕು? ಅದಕ್ಕೂ ಸಹ ಗುರುಗಳ ಮಾರ್ಗದರ್ಶನ ಬೇಕಾ, ಇಲ್ಲ ಯಾವ ತರ ಗುರುಗಳೇ ಅದೆಲ್ಲ?
ಇದು ಮಾಟ ಮಂತ್ರ ಅಂದ್ರೆ ಇದು ಇದು ಒಂದು ವಂಶ ಪರಂಪರೆನೇ ಇದೆ. ಮಾಟ ಮಂತ್ರದ ವಂಶ ಪರಂಪರೆ ಇದು. ದೇವಗಣಗಳೇ ಬೇರೆ, ಮಾ ಇದ್ರಾಗೆ ಮಾನವರೇ ಬೇರೆ. ಈ ಮಾನವರಿಗೆ ಅಂತ ಕಷ್ಟ ಕೊಡೋಕೆ ಒಂದು ಶುಕ್ಲಾಚಾರಿ ಅಂತೇಳಿ, ಶುಕ್ಲಾಚಾರಿ ಅವನೇನಾಗುತ್ತೆ, ಆ ಅವ್ರ ವಂಶದ ಬಂದ್ರಂತರು ಈ ದೇವ್ರಿಗುನಿ ಈ ಮಾನವರಿಗುನಿ ಇವ್ರು ಕಷ್ಟ ಕೊಡ್ಬೇಕು ಅನ್ನೋದೇ ಅವ್ರ ಒಂದು ಈ ಕೃತ್ಯ ವಾಮಾಚಾರ ಮಾಟ ಮಂತ್ರ ಇದನ್ನ. ಇದಕ್ಕೇನಾಗುತ್ತೆ, ಅವರು ಬಿಟ್ಟೋದಂತ ಮೂಲ ಮಂತ್ರಗಳು, ಆ ಮಂತ್ರದಿಂದ ಏನೈತೆ ಇವರು ಸಿದ್ಧಿ ಮಾಡ್ಕೊಂಡು ಅಷ್ಟು ಕಠಿಣ ತಪಸ್ ಮಾಡ್ಕೊಂಡು ಆ ವಿದ್ಯೆನೆಲ್ಲನ ಒಬ್ರು ಗುರು ಮುಖಾಂತರ ದಾರಿ ಅರ್ಧ ಮಾತ್ರ ಅದು ಮಂತ್ರ ಸಿದ್ಧಿ ಆಗುತ್ತೆ. ಇದಕ್ಕೇನಾಗುತ್ತೆ, ನಾವು ಏನೇ ಒಳ್ಳೆ ಕೆಲಸ ಮಾಡ್ಬೇಕು ಅಂದಾಗ ನೇರವಾಗಿ ನಾವು ದೇವ್ರನ್ನ ಕಾಣ್ಬೇಕಂದ್ರೆ ತಪಸ್ಸಾಗತ್ತೆ ಅದು. ಅವನೆಷ್ಟೇ ತಾಂತ್ರಿಕ ಪ್ರಯೋಗ ಇವೆಲ್ಲ ಏನೈತೆ ಇವತ್ತಿನ ವಾಮಾಚಾರ ಮಾಡಿದಾಗ ಇದು ವಾಮಾಚಾರಕ್ಕೆ ಈ ಇದನ್ನ ನಮ್ಮ ಶುಕ್ಲಾಚಾರಿ ಆ ವಂಶ ಜನರಿಂದ ಇದು ಬರುತ್ತೆ. ಆ ಅಂತ ಬಾಳ ಬಾಳ ಅವರು ಅಲ್ಲಿಂದ ಒಬ್ಬೊಬ್ರೆ ಒಬ್ಬೊಬ್ಬರೇ ಸ್ಟೆಪ್ ಆಗಿ ಬಂದು ಇವತ್ತು ಮಾಂತ್ರಿಕರು ಮಾಂತ್ರವಾದಿ ಅಂತೇಳಿ ಹೆಸರು ತಗೊಂಡಿದ್ದಾರೆ.
ಇಷ್ಟೆಲ್ಲ ಮಾಹಿತಿಗಳನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಗುರುಗಳೇ.
ನಮಸ್ತೆ, ನಮಸ್ಕಾರ.
ಇನ್ನಷ್ಟು ಮಾಹಿತಿಗಳನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಹೋಗ್ತಿರ್ತೀವಿ.